ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ನಿನ್ನೆ ನಡೆದಿದ್ದ R C B versus Delhi ಮ್ಯಾಚಲ್ಲಿ ನಮ್ಮ ಆರ್ ಸಿ ಬಿ ಸತತ ನಾಲ್ಕನೇ ಜಯ ಗಳಿಸಿ ಒಂದು ಭರ್ಜರನೆ ಗೆ ಭರ್ಜರಿ ಗೆಲುವನ್ನೇ ಸಾಧಿಸಿತ್ತು. ಗೆದ್ದ ನಂತರ ಪಾಯಿಂಟ್ಸ್ ಟೇಬಲಲ್ಲಿ ದೊಡ್ಡ ಬದಲಾವಣೆ, ಏನೇನು ಬದಲಾವಣೆ ಆಗಿದೆ ಅದನ್ನೆಲ್ಲ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಿನ್ನೆ ಮ್ಯಾಚ್ ಮುಗಿದ ನಂತರ ಮತ್ತೆ ನಮ್ಮ ಆರ್ ಸಿ ಬಿ ಟಾಪಲ್ಲೇ ಇದೆ ಅಂತ ಹೇಳ್ಬೋದು. ಯಾಕಂದರೆ ನಾಲ್ಕು ಮ್ಯಾಚಲ್ಲಿ ನಾಲ್ಕು ಮ್ಯಾಚ್ ಗೆದ್ದಿದ್ರಿಂದ ಒಂದು ನೆಟ್ ರನ್ ರೇಟ್ ಕೂಡ ಪ್ಲಸ್ಸಲ್ಲಿದೆ. ಹಾಗೆ ಯಾವ ಟೀಮ್ ಕೂಡ ನಾಲ್ಕಕ್ಕೆ ನಾಲ್ಕು ಕಂಟಿನ್ಯೂ ಗೆದ್ದಿಲ್ಲ ಇನ್ನೂ ತನಕ. ಅದು ಒಂದು ನಮ್ಮ ಆರ್ ಸಿ ಬಿ ರೆಕಾರ್ಡ್ ಅಂತಲೇ ಹೇಳ್ಬೋದು. ಈ ಮೂಲಕ ನಮ್ಮ ಆರ್ ಸಿ ಬಿ ಆಲ್ರೆಡಿ ಫೈನಲ್ಗೆ ಬಂದಾಯ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಆ ಥರ ಒಂದು ಬಲಿಷ್ಠ ಟೀಮ್ ಇದೆ. ಒಂದು ಬ್ಯಾಟಿಂಗಲ್ಲಿ ಆಗಿರ್ಬೋದು, ಬೌಲಿಂಗಲ್ಲಿ ಆಗಿರ್ಬೋದು. ಬ್ಯಾಟಿಂಗಲ್ಲಿ ರನ್ ಬಂದಿಲ್ಲ ಅಂದರೆ ಬೌಲಿಂಗಲ್ಲಿ ಒಂದು ವಿಕೆಟ್ ತೆಗೆದ್ರ ಮೂಲಕ ಮತ್ತೆ ನಮ್ಮ ಹುಲಿಗಳು ಕಮ್ಬ್ಯಾಕ್ ಮಾಡ್ತಾ ಅಂತಲೇ ಹೇಳ್ಬೋದು. ನೋಡೋಣ ಇನ್ನು ಫೈನಲ್ ತನಕ ಯಾವ ಥರ ಬರುತ್ತೆ, ನಮ್ಮ ಆರ್ ಸಿ ಬಿ ಒಂದು ಸೋಲನ್ನೇ ನೋಡಲ್ವಾ ಅಂತ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.